ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರದ ವ್ಲಾಗು ಇದು. ಇದು ನಾನು ಮನೆ ಮುಂದೆಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹಬ್ಬ ಬೇರೆ ಬಂತಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ನಾನು ಈ ಕಡೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ನೋಡಿ ಮನೆ ಹತ್ರ ನೀರು ಬಿಟ್ಬಿಟ್ಟಿದ್ರು. ಕಾಂಪೌಂಡಿಂದ ಆ ಕಡೆನೇ ನೋಡಿಲ್ಲ ನಾನು. ನೋಡಿ ಎಲ್ಲ ಎಲ್ಲ ಪೋಲಾಗಿತ್ತು ನೀರೆಲ್ಲ ಸ್ವಲ್ಪ, ಅದೆಲ್ಲ ಸರಿ ಮಾಡಿ ಮತ್ತೆ ಸಂಪಿಗೆ ಬಿಡ್ತಾ ಇದ್ದೀನಿ ನೋಡಿ. ಮತ್ತೆ ಎಲ್ಲ ಹಬ್ಬದಲ್ಲೆಲ್ಲ ಮಾಡೋಕ್ಕಾಗಲ್ಲ ಹಿಂದೆ ಮುಂದೆ ಅಂತ. ಮತ್ತು ನನಗೆ ಎರಡು ಒಂದೇ ಸೀರೆಯಲ್ಲೇ ಎರಡು ಲಂಗ ಬ್ಲೌಸ್ ಹೊಲಿಯೋದು ಬಂದಿದೆ. ಅದಕ್ಕೋಸ್ಕರನೇ ಇವತ್ತೆಲ್ಲ ಒಂದೊಂದು ಕೆಲಸ ಮುಗಿಸ್ಕೊಳ್ಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ ಎಲ್ಲ ಸಂಪಿಗೆ ಬಿಟ್ಟೆ ನೋಡಿ, ಅದು ಸಂಪಿಗೆ ಬಿಟ್ಟು ತಿರ್ಗಿ ನೋಡ್ರಿ ಹುಲ್ಲು ನೋಡಿ ಎಷ್ಟು ಸಿಕ್ಕಿದೆ ಇವತ್ತು. ಆ ನಮ್ಮ ಕರುಗೆ ಆಗುತ್ತೆ ಹಸುಗೆ. ನೋಡಿ ಆ ಹುಲ್ಲು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆ ಹುಲ್ಲನ್ನ ಇವಾಗ ಹಸುಗೆ ಹಾಕಬೇಕು ನೋಡಿ. ಈ ಕಡೆ ಎಲ್ಲ ಆಯಿತು. ಇದು ಅರ್ಶಿನ ಅಂತಾರಲ್ಲ, ಅದು ಅರ್ಶಿನ ಕೊಂಬು ಅದು ನೋಡಿ, ಆ ಗಿಡಗಳವು ಅದ್ರ ಮಧ್ಯೆ ಎಲ್ಲ ನಾನು ಹೊರ್ದಿದ್ದೀನಿ. ಈಗ ನೋಡಿ ನಾನು ಹಾಸಿದ್ವಿ, ಅದ್ರಲ್ಲಿ ಬಂದಿದೆ. ಅದು ಸ್ವಲ್ಪ ಕಷ್ಟ, ಅದು ಅದು ನೋಡಿಕೊಂಡು ಹೊರ್ಕೊಬೇಕು. ನೋಡಿ ಮುಲ್ಲಂಗಿ ಬೀಜ ಎಲ್ಲ ಹಾಕಿದ್ದೆ, ಅದ್ರಲ್ಲಿ ಒಂದೇ ಒಂದು ಮುಲ್ಲಂಗಿ ಬಿದ್ದಿದೆ. ನೋಡಿ ಅಲ್ಲಲ್ಲಿ ನಾನು ತುಳಸಿ ಗಿಡ ಹಾಕ್ಕೊಂಡಿದ್ದೀನಿ. ನನಗೆ ಇದಕ್ಕೆ ಗುರುವಾರಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ಯಾವಾಗೂ ಟೌನ್ಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ ಅದೆಲ್ಲ ಆಯ್ತು. ಈಗ ನೋಡಿ ನಮ್ಮ ಹಸುಗೆ ಹಾಕಿದ್ದೀನಿ. ಅದು ನೋಡಿ ಯಾವ ಥರ ಹಿಂಗುಡ್ಸುತ್ತೆ ಅಂದರೆ, ಮನುಷ್ಯರು ನಾವುಗಳೆಲ್ಲ ಈಗ ಸಾಸಿವೆ ಕರ್ಬೇವಿನ ಸೊಪ್ಪು ಹಿಂಗಿಡ್ತೀವಲ್ಲ, ಅದೇ ಥರ ಹಿಂಗಿಡ್ಸ್ತಾ ಇದೆ ಅದು ನೋಡಿ. ಅಂದರೆ ನಾನು ಹಿಂಗಿಡ್ಸಲ್ಲ, ಹಿಂಗಿಡ್ಸೋದು ಹೇಳ್ತಾ ಇದ್ದೀನಿ. ಒಬ್ಬೊಬ್ರು ಹಂಗೆ ಈ ಕರ್ಬೇವಿನ ಸೊಪ್ಪೆಲ್ಲ ಪಕ್ಕಕ್ಕೆ ಇಕ್ತಾರೆ. ನಾನು ಹೇಳ್ತಾ ಇರ್ತೀನಿ, ಯಾರನ್ನ ನನ್ನ ಜೊತೆ ಊಟಕ್ಕೆ ಕೂತೀರ ಅದು ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೇದು, ಕೂದಲಿಗೆ ಒಳ್ಳೇದೆಲ್ಲ ಹೇಳ್ತಾ ಇರ್ತೀನಿ. ಇವಾಗ ಹಸುಗಳಿಗೆ ಹೇಳೋಕ್ಕಾಗತ್ತ ನಾವು ಆ ಥರ? ನೋಡಿ ಅದ್ರ ಜೊತೆಗೆ ಒಂದು ಹಸು ಇನ್ನೊಂದು ಕರು ತಂದು ಹಾಕಬೇಕು. ಅದಕ್ಕೆ ಯಜಮಾನ್ರು ಬೇಡ ಸಾಕು ಒಂದೇ ಇರಲಿ, ನಿನ್ನ ಕೆಲಸ ಜಾಸ್ತಿ ಅಂತಂದರೆ. ನೋಡೋಣ, ಹಾಂ ನನಗೇನೋ ತೊಗೊಂಬರ್ಬೇಕು ಅಂತ ಆಸೆ. ನೋಡಿ ಇದು ಗುರುವಾರದ vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬುಧವಾರ ವ್ಲಾಗಿಗೆ. ಹಾಸಿಗೆ ಹೊಲಿಯೋರು ಬಂದಿದ್ರು ನೋಡಿ, ಅದೆಲ್ಲ ತುಂಬ ಚೆನ್ನಾಗಿತ್ತು. ಬಟ್ಟೆ ಏನೂ ಆಗಿರಲಿಲ್ಲ, ನಮ್ಮ ಅಪ್ಪ ಅವರು ಮದುವೆ ಟೈಮಲ್ಲಿ ಕೊಟ್ಟಿದ್ದಿದ್ದು, ತುಂಬ ವರ್ಷನೇ ಆಗಿತ್ತು. ಆದ್ರೂ ನಾನು ಬೇಡ ಅಂದರೆ, ಯಾಕಂದರೆ ಗಟ್ಟಿ ಇತ್ತಲ್ವ ಬಟ್ಟೆ, ಏನೇನು ಹರ್ದಿರಲಿಲ್ಲ ಏನಿಲ್ಲ. ಯಾಕಂದರೆ ಅಲ್ಲಲ್ಲಲ್ಲಿ ಉಂಟೆ ಉಂಟೆ ಥರ ಇತ್ತು. ಮನ್ಕೊಂಡ್ರೆ ಪಾಪ ಅವರಿಗೆ ಬೆನ್ನೋವು ಇತ್ತಲ್ವ, ಸ್ವಲ್ಪ ಜಾಸ್ತಿ ಅವರಿಗೆ ಪೇಯ್ನ್ ಜಾಸ್ತಿ ಆಗಿತ್ತು ಈ ನಡುವೆ. ಅದಕ್ಕೋಸ್ಕರ ಅವರು ಬೇಡ ಇವತ್ತು ನಾನು ಹೆಂಗೋ ಮನೆ ಹತ್ರ ಇದ್ದೀನಿ ಹೊಲ್ಸ್ಬಿಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ ಹರಿತಾ ಹರಿ ತುಂಬ ಬೇಜಾರಾಗ್ತೈತೆ, ಯಾಕಂದರೆ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ ಮಿಷಿನ್ ಕೆಳಗಡೆ ಹಾಕಿದ್ರಲ್ಲ ಅದೇ ಬಟ್ಟೆನೇ, ಸ್ವಲ್ಪನೂ ಹರ್ದಿಲ್ಲ. ಆ ಸ್ಟಿಚಿಂಗ್ ಮಾತ್ರ ಹರಿದೋಗಿತ್ತು. ನೋಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಮಣ್ಣು ಎಷ್ಟಿತ್ತು ಅಂದರೆ ಅಷ್ಟಿತ್ತು ಅದರೊಳಗೆ, ನನಗೆ ಗೊತ್ತಿರಲಿಲ್ಲ. ಅವ್ರಿಗೆ ಕೇಳಿದೆ ಈ ಮಣ್ಣೆಲ್ಲ ಹೇಗೆ ಬರುತ್ತೆ ಅಂತ. ಮಕ್ಕಳೆಲ್ಲ ಹೋಗಿ ಅದ್ರ ಮೇಲೆಲ್ಲ ತುಳಿತಾರಲ್ಲ, ಆವಾಗ ಹೋಗುತ್ತಕ್ಕ, ಅದು ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಾಸಿಗೆಗಳಾಗೂ ಇರುತ್ತೆ ಅಂದರೆ ನೋಡಿ ಇಷ್ಟಿದೆ. ಮತ್ತು ಇವರು ದೇವನಹಳ್ಳಿ ನೋಡ್ರಿ ಇವ್ರದ್ದು, ನಿಮ್ಮ ಏನ ದೇವನಹಳ್ಳಿ ಅಕ್ಕಪಕ್ಕ ಎಲ್ಲನ ಇದ್ದರೆ ಇವರು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ನೋಡ್ರಿ.
ಈ ಹಾಸಿಗೆ ಹೊಲಿಯೋ ಎಂಡಲ್ಲೇ ಕೊಡ್ತೀನಿ, ಅವರು ಕಾಂಟ್ಯಾಕ್ಟ್ ಮಾಡಿ ಬಂದು ಹೊಲ್ಕೊಡ್ತಾರೆ. ಅವ್ರ ಹೆಸರು ಶಕೀಲ್ ಅಂತ. ನೋಡ್ರಿ, ನಮ್ಮದು ಐದು ಮೀಟ್ರ್ ಬಟ್ಟೆ ಬಿತ್ತು, ಮತ್ತು ಹಾಸಿಗೆ ಇದು ಹತ್ತಿಗೆ ಒಂದು ಐವತ್ತೊಂದು ಕೆ ಜಿ ಬಿತ್ತು. ನಮ್ಮದೊಂದು ಇಪ್ಪತ್ತೊಂಬತ್ತು ಕೆ ಜಿ ಇತ್ತು, ಅವರು ಒಂದು ಇಪ್ಪತ್ತೆರಡು ಕೆ ಜಿ ಹಾಕಿದ್ರು. ಈ ಥರ ಫಿನಿಶ್ ಬಂದಿದೆ. ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಇಲ್ಲಿ. ನೀವು ಒಂದು ಎರಡು ಅವರ್ಗೆಲ್ಲ ಪಾಪ ಅವ್ರು ಮುಗಿಸ್ಕೊಟ್ಬಿಟ್ಟು ಹೋದರು. ಈಗ ವೆಲ್ಡಿಂಗ್ ಕೆಲಸಕ್ಕೆ ಬಂದಿದ್ದೀವಿ. ಅದೇ ಶೆಡ್ಡು ರೆಡಿ ಮಾಡ್ತಾ ಇದ್ದೀವಿ ಅಂದ್ರಲ್ಲ, ಅದಕ್ಕೆ ಬಂದಿದ್ದೀನಿ. ಈ ಥರ ರೆಡಿ ಮಾಡ್ತಾ ಇದ್ದೀವಿ ಸ್ವಲ್ಪ, ಯಾಕಂದರೆ ಇವತ್ತೆಲ್ಲ ಬಂದು ಫೋಟೋ ಎಲ್ಲ ಇಟ್ಕೊಂಡೋಗಿದ್ರು ಬುಧವಾರನೇ. ಮತ್ತು ಇದೆಲ್ಲ ಪಾಯ ಎಲ್ಲ ತೋಡಬೇಕು ಅಂತಿದ್ರು. ನೋಡಿ, ಎಲ್ಲ ವೆಲ್ಡ್ ಮಾಡ್ತಾ ಇದ್ದಾರೆ. ಯಜಮಾನ್ರು ಬೇರೆ ನಾನು ಇವತ್ತು ರಜಾ ಹಾಕ್ಬಿಟ್ಟಿದ್ದೀನಿ, ಇವತ್ತು ಏನೇನಾಗಲಿ ಮೇಲೆ ಶೀಟನ್ನು ಹಾಕ್ಬಿಡೋಣ ಅಂದರು. ಅದಕ್ಕೆ ಕರೆಂಟ್ ಬೇರೆ ಹೋಗೋದು ಬರೋದು ಮಾಡ್ತಾಯಿತ್ತು. ಯಾಕಂದರೆ ಪಕ್ಕದೂರಲ್ಲಿ ಟ್ರಾನ್ಸ್ಫರ್ ಡಬ್ಬಗಳೆಲ್ಲ ಸ್ವಲ್ಪ ರಿಪೇರಿಲಿದೆ ಅಂದ್ಬಿಟ್ಟು ಬಿಚ್ಚೋಕ್ಕೆ ಕರೆಂಟೆಲ್ಲ ಹೋಗ್ತಾಯಿತ್ತು. ನೋಡಿ, ನೈಟ್ ಆಗೋಯ್ತು. ನೋಡಿ, ಎಲ್ಲ ಫಿನಿಶ್ ಆಯಿತು. ರಾಡ್ ಅಂತಾರಲ್ಲ ಅದೆಲ್ಲ ಹಾಕಿದ್ವಿ. ಮತ್ತು ಶೀಟ್ ಇಳಿಸ್ತಾ ಇದ್ವಿ. ನಾನು ನನ್ನ ಮಗಳು ಇಬ್ಬರು ಎರಡು ಶೀಟ್ ಹಾಕಿದ್ವಿ ಇಬ್ರು. ಅಷ್ಟರಲ್ಲಿ ನಮ್ಮ ಯಜಮಾನ್ರವರ ಅಕ್ಕನ ಮಗ ಬಂದ. ಅವನು ಬಂದು ಎಲ್ಲ ಎತ್ಕೊಟ್ಟ ಇನ್ನು ಎಂಟು ಶೀಟ್ನ, ಒಟ್ಟು ಹತ್ತು ಶೀಟ್ ಬಿತ್ತ ಅದ್ರ ಅದ್ರ ಮೇಲೆ ಹಾಕೋಕ್ಕೆ. ಅಂದರೆ ಈ ಥರ ಎಲ್ಪ್ ಮಾಡೋಕೆ ಬಂದರೆ ಎಷ್ಟು ಎಲ್ಪ್ ಆಗುತ್ತೆ. ಪಾಪ ಬಂದ ನೋಡಿ ಎತ್ಕೊಟ್ಟ. ಅವ್ನು ಬಂದಮೇಲೆ ಬೇಗನೆ ಆಗೋಯ್ತು, ಐದು ನಿಮಿಷಕ್ಕೆಲ್ಲ ಶೀಟೆಲ್ಲ ಎತ್ತಾಕ್ಬಿಟ್ವಿ. ನೋಡಿ, ನಿಮಗೂ ಏನೋ ನಾನು ಮಾಡೋ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವು ಇದೇ ಥರ ಓನಾಗಿ ಏನಾನ ನೀವೇ ಕೆಲಸ ಮಾಡ್ಕೊತಾ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಪ್ಲೀಸ್. ಎಲ್ಲ ವ್ಯೂವರ್ಸು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ.